ಯಾಕಂದರೆ ಊರ ಮಾಡೋಕ್ಕಿಲ್ಲ, ಊಟ ಮಾಡೋಂಗಿಲ್ಲ, ಊರ ತಿನ್ನಂಗಿಲ್ಲ. ಬರಗಾಲ ಬಂದೈತೆ ನಮಗೆ. ತಿನ್ನಲೇಬೇಕು ನಾವು. ಬಂಡೆ ಕೆಲಸ ಮಾಡೋರು, ಈ ಬಂಡೆ ಕೆಲಸ ಮಾಡಿ ಇವು ತಿಂದ್ರೇ ನಮಗೆ ಕೆಲಸ ಮಾಡೋಕ್ಕಾಗೋದು. ಅಲ್ಲಿ ಬರೀ ಕೊಡೋದು 500 ರೂಪಾಯಿ ಕೂಲಿ ಕೊಡ್ತಾರೆ. ಕೂಲಿ ಕೊಟ್ಟರು ಕೋಳಿಗೆ ಅದು ಇದಕ್ಕಂತ 500 ರೂಪಾಯಿ ಇಲ್ಲೇ ಸೆಟ್ಲಾಗುತ್ತೆ ನಮ್ದು.
ಅದು ಬಂಡೆಗೆ ಭಾಳ ಪ್ರಸಿದ್ಧವಾದ ಊರು. ಆದರೆ ನಾನಿಲ್ಲಿ ಹೇಳಲಿಕ್ಕೆ ಹೊರಟಿರೋದು ಬಂಡೆ ವಿಷಯ ಅಲ್ಲ, ಬಾಡಿನ ವಿಷಯ. ಹೌದು, white flower stone ಅಂತಲೇ ಜಗತ್ತು ಪ್ರಸಿದ್ಧಿ ಪಡೆದ sira gray granite ಕ್ವಾರಿ ಇರೋದು tumkur ಜಿಲ್ಲೆ sira ತಾಲೂಕಿನ ಗೌಡಗೆರೆ ಹೋಬಳಿಯ ಮದ್ಧಕ್ಕನಹಳ್ಳಿ ಬಳಿ. ಇಂತಹ ಪ್ರಸಿದ್ಧ sira gray granite ಕ್ವಾರಿಯಲ್ಲಿ ಕೆಲಸ ಮಾಡುವ ಮದ್ದಕ್ಕನಹಳ್ಳಿಯ ಬಹುತೇಕ ಜನ ವಡ್ರು, ಅಂದರೆ ಬೋವಿ ಸಮುದಾಯಕ್ಕೆ ಸೇರಿದ ಜನರಾಗಿದ್ದಾರೆ. ಬಂಡೆ ಒಡೆದು ಕೆಲಸ ಮಾಡುವ ಈ ನಮ್ಮ ಮದ್ದಕ್ಕನಹಳ್ಳಿ ಜನ ಮಾಂಸ ತಿನ್ನೋದ್ರಲ್ಲೂ ಭಾಳ ಮುಂದು. ಸುತ್ತಲಿನ ಹಳ್ಳಿಗಳಲ್ಲಿ ಸಾಕುವ ನಾಟಿ ಕೋಳಿಗಳಿಗೆ ಕೇಳದಷ್ಟು ಹಣ ಕೊಟ್ಟು ತೆಗೆದುಕೊಂಡು ಹೋಗುವ ಅತ್ಯುತ್ತಮ ಗಿರಾಕಿಗಳು ಅಂದರೆ ಅವರು ಮದ್ದಕ್ಕನಹಳ್ಳಿ ವಡ್ರು ಅನ್ನೋದು ಜನಜನಿತವಾದ ವಿಷಯ. ಕೋಳಿ, ಕುರಿ, ಆಡು, ಹಂದಿಯಂತಹ ಸಾಕು ಪ್ರಾಣಿಗಳನ್ನಲ್ಲದೆ ಅಡವಿ ಅರಣ್ಯದ ಮೊಲ, ಇಲಿಯಂತಹ ಜೀವಿಗಳನ್ನು ಬೇಟೆಯಾಡಿ ತಿನ್ನುವ ಜನ ಈ ಊರಿನಲ್ಲಿ ವಿರಳವಾಗಿಯಾದರೂ ಇದ್ದಾರೆ. ಇಂತಹ ಮಾಂಸಪ್ರಿಯರೇ ಇರುವ ಈ ಮದ್ದಕ್ಕನಹಳ್ಳಿಯಲ್ಲಿ ಜನರಿಗೆ ಮಾಂಸ ತಿನ್ನದಂತೆ ನಿಷೇಧ ಹೇರಲಾಗಿದೆ. ಅದೇನಾದರೂ ನಿಷೇಧ ಇರಲಿ, ಹುಲಿ ಎಷ್ಟೇ ಉಪವಾಸ ಇದ್ದರೂ ಅದು ಹುಲ್ ತಿನ್ನುತ್ತೇನ್ರಿ? ಮಾಂಸನೇ ತಿನ್ನಬೇಕು. ಹಾಗೆ ಈ ನಮ್ಮ ಮದ್ದಕ್ಕನಹಳ್ಳಿ ಜನ ಕೂಡ ಬೇರೆ ಬೇರೆ ಜಾಗಗಳಿಗೋಗಿ ತಡ್ಕಿ ಹುಡುಕಿ ಮಾಂಸವನ್ನೇ ತಿಂದು ಬರ್ತಿದ್ದಾರೆ. ಅಷ್ಟಕ್ಕೂ ಈ ನಮ್ಮ ಮದ್ದಕ್ಕನಹಳ್ಳಿಯಲ್ಲಿ ಯಾಕಾಗಿ ಮಾಂಸ ನಿಷೇಧವನ್ನು ಹೇರಿದ್ದಾರೆ? ಹಾಗಿದ್ದರೆ ಇಲ್ಲಿಯ ಜನ ಎಲ್ಲಿಗೋಗಿ ಮಾಂಸವನ್ನು ತಿಂದು ಬರ್ತಾರೆ? ಈ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸ್ಕೊಡಿ. ಈ ನಮ್ಮ ಮದ್ದಕ್ಕನಹಳ್ಳಿಯಲ್ಲಿ ಆಗಿರುವುದೇನಪ್ಪ ಅಂದರೆ, ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಗೆ ಕಳಸ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಕಳಸ ಪ್ರತಿಷ್ಠಾಪನೆಯ ವೇಳೆ ಹೋಮವನ್ನು ಕೂಡ ಸುಡಿಸಲಾಗಿದೆ. ಈ ಹೋಮವನ್ನು ಸುಟ್ಟ 48 ದಿನಗಳ ಕಾಲ ಗ್ರಾಮದಲ್ಲಿ ಯಾರೂ ಕೂಡ ಮಾಂಸಾಹಾರವನ್ನು ಸೇವಿಸುವಂತಿಲ್ಲ ಎಂಬುದು ಒಂದು ಅಲಿಖಿತ ನಿಯಮವೇ ಆಗಿದೆ. ಇದು ಮದ್ದಕ್ಕನಹಳ್ಳಿ ಅಂತಲ್ಲ, ಬಹುತೇಕ ಗ್ರಾಮಗಳಲ್ಲಿ ಇದೇ ನಿಯಮವನ್ನು ಪಾಲಿಸ್ತಾರೆ. ಹೀಗಾಗಿ ಇಲ್ಲೂ ಕೂಡ 48 ದಿನಗಳ ಕಾಲ ಯಾರೂ ತಮ್ಮ ಮನೆಯಲ್ಲಿ ಮಾಂಸಾಹಾರವನ್ನು ಮಾಡುವಂತಿಲ್ಲ.
ಇಲ್ಲಿ ಬಂದು ಮಾಡ್ಕೊಂಡು ತಿಂತಾ ಇದೀವಿ ನಾವು. ಇಲ್ಲಿ ಬಂದು ಮಾಡ್ಕೊಂಡು ತಿಂತಾ ಇದೀವಿ ನಾವು. ಏನು ಮಾಡೋಣ, ಇಲ್ಲಿ ಬಂದು ಮಾಡ್ಕೊಂಡು ತಿನ್ಬೇಕು ನಾವು.
ಊರಾಗ ಯಾಕೆ ಮಾಡಂಗಿಲ್ಲ?
ಊರಾಗೆ ಅಲ್ಲಿ ದೇವಸ್ಥಾನಕ್ಕೆ ಕಳ್ಸ ಇಡ್ಸ್ಯಾರ, ಅದನ್ನ ಮಾಡಂಗಿಲ್ಲ. ಆಂಜನೇಯ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ಯಾರೆ, ಅದನ್ನ ಬಿಟ್ಟು ಇಲ್ಲಿ ಬಂದು ಕೋಳಿ ಸಾರು, ಚಿಕನ್ ಸಾರು ಎಲ್ಲ ಇಲ್ಲೇ ಮಾಡ್ಕೊಂಡು ತಿನ್ಬೇಕು ನಾವು.
ಹಂಗೆ.
ಎಷ್ಟು ದಿವ್ಸಕ್ಕೆ ಒಂದ್ಸಲ, ಎಷ್ಟು ದಿವಸ ತಿನ್ನಂಗಿಲ್ಲ ನಿಮ್ಮೂರಾಗೆ?
ನಮ್ಮೂರಾಗೆ 48 ದಿನ ತಿನ್ನಂಗಿಲ್ಲ. ಉಗಾದಿ ಹಬ್ಬ ಆದ್ಮೇಲೆ ಕರೆ ಹಬ್ಬದ ದಿವಸಕ್ಕೆ ಇಲ್ಲಿ ಅಲ್ಲಿ ಊರ ಮಾಡೋದು.
ಎಲ್ಲಿ, ಯಾವೂರಾಗೆ?
ನಮ್ಮೂರಾಗೆ, ಮದಕ್ನೊಳಗೆ. ಅಲ್ಲಿಂದಾಗಿ ಇಲ್ಲಿ ಮಾಡಂಗಿಲ್ಲ ಅಲ್ಲಿ ಊರಾಗೆ. ಇಲ್ಲೇ ಔಟ್ಸೈಡ್ನಾಗ ಎಲ್ಲಾನು ಮಾಡ್ಕೊಂಡು ತಿನ್ಬೋದು ನಾವು. ಈ ಥರ ಮಾಡ್ಯಾರ ನಾವು.
ಹೀಗಾಗಿ maddakkanahalli ಜನ ಗ್ರಾಮದ ಆಂಜನೇಯಂಗೆ ಜೈ ಎಂದು ಮಾಂಸಾಹಾರಕ್ಕಾಗಿ ಅಡವಿ ಅರಣ್ಯದ ಗಿಡಗಂಟೆ ದೇವರುಗಳ ಮೊರೆ ಹೋಗ್ತಾ ಇದ್ದಾರೆ. ಹೌದು, ಮದ್ದಕ್ಕನಹಳ್ಳಿಗೆ ಸಮೀಪದಲ್ಲೇ ಇರುವ ಬಾಡೂಟದ ದೈವ ಅಂತಲೇ ಬಹಳ ಫೇಮಸ್ ಆದಂತಹ ಪುರ್ಲಳ್ಳಿ ಭೂತಪ್ಪನ ಗುಡಿ ಬಳಿ ಹೋಗಿ, ಹಾಗೆ ಬೇಚರ ಗ್ರಾಮ ಒಳಕಲ್ಲು, ಅಲ್ಲಿ dhuggamma ದೇವಿ ಗುಡಿ ಅಂತ ಇದೆ, ಅಲ್ಲಿ ಮಂಟಪಗಳು ಕೂಡ ಇದ್ದಾವೆ. ಅಲ್ಲಿಗೆ ಹೋಗಿ ಈ ನಮ್ಮ ಮದ್ದಕ್ಕನಹಳ್ಳಿಯ ಜನ ಬಾಡೂಟವನ್ನು ಅಂದರೆ ಮಾಂಸದ ಅಡುಗೆಯನ್ನು ಮಾಡಿ ಊಟ ಮಾಡಿಕೊಂಡು ತಮ್ಮ ಮನೆಗಳಿಗೆ ಹಿಂದಿರುಗ್ತಿದ್ದಾರೆ. ಇದೇ ಬರುವ ಯುಗಾದಿ ದಿನ ಈ 48 ದಿನ ಏನು ಹೋಮ ಸುಟ್ಟು ಕಳಸ ಪ್ರತಿಷ್ಠಾಪನೆ ಆಗಿದೆಯಲ್ಲ, ಈ ಮಾಂಸ ನಿಷೇಧ ಅಂತ್ಯವಾಗ್ತದೆ. ಕರಿದಿನ ಅಂದರೆ ವರ್ಷತಡ್ಕಿನ ದಿನ ಊರಿನಲ್ಲಿ ಭರ್ಜರಿ ಬಾಡೂಟ ನಡೆಯೋದು ಬಹುತೇಕ ನಿಶ್ಚಿತವಾಗಿದೆ. ಎಲ್ರಿಗೂ ನಮಸ್ತೆ.